ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಜ್ಜನ ಬಂಧುಗಳೇ, ಇವತ್ತು ದಿವಂಗತ ಚಕ್ರೇಶ್ವರ ಮಲ್ಲಡ್ಕ ಇವರ ಸ್ಮರಣಾರ್ಥ ರಕ್ತದಾನದ ಶಿಬಿರವನ್ನ ಮರಾಠಿ ಶಾರದೋತ್ಸವ ಸಮಿತಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತಹ ಮರಾ ಮರಾಠಿ ಯೂತ್ ಫೆಡರೇಷನ್ ಇದರ ವತಿಯಿಂದ ಇಲ್ಲಿ ಜರುಗ್ತಾ ಇದೆ. ಬಹಳ ಅತ್ಯಂತ ಒಂದು ಸಮಾಜಮುಖಿಯಾದಂತಹ, ಸಮಾಜಕ್ಕೆ ಅತಿ ಅಗತ್ಯವಾಗಿ ಬೇಕಾಗಿರುವಂತಹ ಒಂದು ಪುಣ್ಯದ ಕೆಲಸವನ್ನ ಈ ಸಂಘಟನೆಗಳು ಇಲ್ಲಿ ಮಾಡ್ತಾ ಇದೆ. ರಕ್ತದಾನ ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಡಾಕ್ಟರ್ ಕೇಶವ್ ಸರ್ ಹೇಳಿದ್ರು, ರಕ್ತದಾನ ಅಂತ ಹೇಳಿದ್ರೆ ದಾನದಲ್ಲೇ ಶ್ರೇಷ್ಠವಾದಂತಹ ದಾನ ಅಂತ. ಯಾಕೆಂತ ಹೇಳಿದ್ರೆ ಈ ರಕ್ತವನ್ನ ನಾವು ಮನುಷ್ಯನ ಶರೀರದಿಂದಲೇ ತಗೊಳ್ಬೇಕಾಗ್ತದೆ. ಮನುಷ್ಯನಿಂದ ಮನುಷ್ಯನಿಗೆ ಕೊಡಬೇಕೆ ವಿನಃ ನಮಗೆ ಅದರೊಂದು ಕಾರ್ಖಾನೆಯಲ್ಲಿ ತಯಾರು ಮಾಡ್ಲಿಕ್ಕೆ ಆಗೋದಿಲ್ಲ. ಕೃತಕವಾಗಿ ತಯಾರಿಸಲಾಗದಂತಹ ಒಂದು ವಸ್ತು ಇದ್ರೆ ಅದು ರಕ್ತ. ಹಾಗಾಗಿ ಈ ರಕ್ತದಾನ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದ ದಾನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಮರಾಠಿ ಯೂತ್ ಫೆಡರೇಷನ್ ಅವರು ಕಳೆದ ವರ್ಷ ಉದ್ಘಾಟನೆಗೊಂಡಂತಹ ಒಂದು ಸಣ್ಣ ಒಂದು ಈ ಮರಾಠಿ ಸಂಘಟನೆ. ಕಳೆದ ವರ್ಷ ನಾನು ಬಂದಿದ್ದೆ ಈ ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಪ್ರಸಾದ್ ಮತ್ತು ಅವರ ತಂಡ ಬಹಳ ಅತ್ಯಂತ ಒಂದು ಸಮಾಜಮುಖಿಯಾಗಿ ಅನೇಕ ಕಾರ್ಯಚಟುವಟಿಕೆಗಳನ್ನ ಈ ಶಾರದೋತ್ಸವ ಸಮಿತಿಯ ಮಾರ್ಗದರ್ಶ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದಾರೆ. ನಾನು ಅದನ್ನು ಅತಿ ಹತ್ತಿರದಿಂದ ನಾನು ಗಮನಿಸ್ತಾ ಇದ್ದೇನೆ. ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ಬೋದು, ವಾಟ್ಸಪ್ಗಳಲ್ಲಿ ಇರ್ಬೋದು, ಅವರು ಹಾಕುವಂತಹ ಮೆಸೇಜ್ಗಳನ್ನು ನೋಡುವಾಗ ನನಗೆ ಗೊತ್ತಾಗ್ತಾ ಇತ್ತು, ಅತ್ಯಂತ ಒಂದು ಸಮಾಜಮುಖಿಯಾದಂತಹ ಕೆಲಸವನ್ನ ಈ ತಂಡಗಳು ಇಲ್ಲಿ ಮಾಡ್ತಾ ಇದೆ ಅಂತ. ಉದಾಹರಣೆಗೆ ಹೇಳೋದಾದ್ರೆ ಅವರ ಈ ಪರಿಸರವನ್ನು ಪರಿಸರವನ್ನು ಸ್ವಚ್ಛತೆ ಮಾಡುವಂಥದ್ದು ಇರ್ಬೋದು, ಅಥವಾ ಶಾಲೆಗಳಿಗೆ ಹೋಗಿ, ಅಥವಾ ಒಂದು ಸಮಾಜಕ್ಕೆ ಪೂರಕವಾಗಿರುವಂತಹ ಸಂಘ ಸಂಸ್ಥೆಗಳಿಗೆ ಹೋಗಿ ಶ್ರಮದಾನವನ್ನು ಮಾಡುವಂಥದ್ದು ಇರ್ಬೋದು, ಅಸಹಾಯಕರಿಗೆ ಹಣವನ್ನ ಒಟ್ಟುಗೂಡಿಸಿ ಅವರ ಇವರ ವೈದ್ಯಕೀಯ ಸೌಲಭ್ಯಗಳಿಗೆ ಸಹಾಯ ಮಾಡುವಂತಿರ್ಬೋದು. ಹೀಗೆ ಅನೇಕ ಒಂದು ಸಮಾಜಕ್ಕೆ ಪೂರಕವಾಗಿರುವಂತಹ ಚಟುವಟಿಕೆಯನ್ನ ಈ ಮರಾಠಿ ಶಾರದೋತ್ಸವ ಸಮಿತಿಯ ಮಾರ್ಗದರ್ಶನದಲ್ಲಿ ಯೂತ್ ಫೆಡರೇಷನ್ ಅವರ ಈ ಪ್ರಸಾದ್ ಮತ್ತು ಅವರ ತಂಡ ಇಲ್ಲಿ ನಡೆಸ್ತಾ ಬರ್ ಬರ್ತಾ ಇರುವಂತದ್ದು ಒಂದು ಅಭಿನಂದನೀಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಹೆಚ್ಚಿಗೆ ಮಾತನಾಡುವ ವಿಷಯ ಅಲ್ಲ. ರಕ್ತಗಳನ್ನ ಯಾಕೆ ನಾವು ಕೊಡಬೇಕು, ಅದರಲ್ಲಿ ಎಷ್ಟು ವಿಧ ಇದೆ ಅನ್ನೋದನ್ನ, ಯಾವ ಯಾವ ಗ್ರೂಪ್ ಇದೆ ಅನ್ನೋದನ್ನ ನಮ್ಮ ಡಾಕ್ಟರ್ ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಇಂತಹ ಒಂದು ಸಮಾಜಮುಖಿ ಕಾರ್ಯವನ್ನು ನಡೆಸ್ತಾ ಬರುವಂತಹ ಬರುತ್ತಿರುವಂತಹ ಶಾರದೋತ್ಸವ ಸಮಿತಿ ಹಾಗೂ ಯೂತ್ ಫೆಡರೇಷನ್ನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅದಕ್ಕೆ ಪೂರಕವಾಗಿ ಸ್ಪಂದಿಸುತ್ತಿರುವ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳುತ್ತಾ, ಇನ್ನಷ್ಟು ಹೆಚ್ಚಿನ ಕೆಲಸಗಳನ್ನ ಮಾಡುವಂತಹ ಶಕ್ತಿಯ ದೇವರು ನಿಮಗೆ ನೀಡಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.